ಸೆಪ್ಟೆಂಬರ್ 29ರಂದು ಕೋಲಾರದಲ್ಲಿ ಉಚಿತ ಮೆಗಾ ಆರೋಗ್ಯ ಶಿಬಿರ. DSF ವತಿಯಿಂದ ಕೋಲಾರ ನಗರದ ಮಹಾಲಕ್ಷ್ಮೀ ಲೇಔಟ್ನ ನರ್ಚರಿ ವಿಸ್ಡಮ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಗ್ರೀನ್ ಬಿಲ್ಡಿಂಗ್ ಹತ್ತಿರ ಸೆಪ್ಟೆಂಬರ್ 29ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ಉಚಿತ ಹೆಲ್ತ್ ಕ್ಯಾಂಪ್ ಇರಲಿದೆ. ಹೆಲ್ತ್ ಕ್ಯಾಂಪ್ಗೆ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ವೈದ್ಯರು ಆಗಮಿಸುತ್ತಿದ್ದು, BP, heart, sugar, cancer, kidney, neuro surgery ಹಾಗೂ ಇತರೆ ರೋಗಿಗಳಿಗೆ ಉಚಿತ ಸೌಲಭ್ಯವಿದ್ದು, ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ಳಿ ಹಾಗೂ ಬರುವಾಗ ಆಧಾರ್ ಕಾರ್ಡ್ ತೆಗೆದುಕೊಂಡು ಬರಬೇಕು ಎಂದು DSF ಸಂಸ್ಥೆಯ ಪದಾಧಿಕಾರಿಗಳಾದ ಖಾಜಾ ರಾಶೀದ್, ಖಯ್ಯೂಮ್ ಖಿಜರ್ ಹಾಗೂ ಮೌಲ್ವಿ ಇಸಾಕ್ ರವರು ತಿಳಿಸಿದ್ದಾರೆ.
DSF team Kolar, ತಮ್ಮೆಲ್ಲರಿಗೆ ನಮಸ್ಕಾರ. ಕೋಲಾರ ಜನರಿಗೆ ಒಂದು ತುಂಬ ಸಂತೋಷವಾದ ಒಂದು ಅವಕಾಶವನ್ನು ಕೊಡಿಸ್ತಾ ಇದ್ದೀವಿ ನಮ್ಮ ಕಡೆಯಿಂದ, DSF, DTC ಮತ್ತು SJH foundation ಕಡೆಯಿಂದ. ನಾವು ಒಂದು 29 ತಾರೀಕು, ಸೆಪ್ಟೆಂಬರ್ 9, 2024ಗೆ ಒಂದು ಮೆಡಿಕಲ್ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ತಮಗೆ ಎಲ್ಲ ಕಡೆ ಅನುಕೂಲನೂ ಮಾಡಿಕೊಡ್ತಾ ಇದ್ದೀವಿ. ಇದು ಮುಖ್ಯವಾಗಿ ಇದರಲ್ಲಿ ನಿಮಗೆ ಫ್ರೀ ಚೆಕಪ್ ಇದೆ, ಜನರಲ್ ಚೆಕಪ್ಪು, ಕ್ಯಾನ್ಸರ್ದು, heart, kidney, neuro surgeon, urology, ENT, ice, ಇಂಥದ್ದು. ಇನ್ನೂ ಮುಖ್ಯ ಯಾವುದು ನಿಮ್ಗೆ ಯಾವ ಪ್ರಾಬ್ಲಮ್ ಇರಲಿ, ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಫ್ರೀ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ನಮ್ಮ ಮಹಾಲಕ್ಷ್ಮಿ ಲೇಔಟಲ್ಲಿ. ಮತ್ತು ವಿಸ್ಡಮ್ ಸ್ಕೂಲ್ ಅಂತಿದ್ದು, ಅದಕ್ಕೆ ನರ್ಚರ್ ಅಂತ ಇಂಗ್ಲೀಷ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೆಸರು ಬಂದಿದೆ ಅದಕ್ಕೆ. ಅದರಲ್ಲಿ ಒಂದು ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ. ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ವೈದೇಹಿ ಹಾಸ್ಪಿಟಲ್ ಕಡೆಯಿಂದ ಎಲ್ಲ ಒಳ್ಳೆ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ನಿಮಗೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ತಾವು ಎಲ್ಲರೂ ಬರಬೇಕು. ಬರೋವಾಗ ಒಂದು ಆಧಾರ್ ಕಾರ್ಡ್ ತಗೊಂಡು ಬರಬೇಕು. ಅವತ್ತಿಂದ ಎಲ್ಲ ಚೆಕ್ ಮಾಡಿ ನಿಮ್ಗೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಜಾಸ್ತಿ ಇದ್ದರೆ ಇದಕ್ಕೆ ಮತ್ತೆ ಒಂದು ಸಲ ನಾವು ಫಾಲೋಅಪ್ ಮಾಡ್ತೀವಿ. ಡಾಕ್ಟರ್ಸ್ ಅದರ ಬಗ್ಗೆ ನಮಗೆ ಕ್ಲಿಯರಾಗಿ ಇದು ಕೊಡ್ತಾರೆ, ಯಾರಿಗೇನು ಪ್ರಾಬ್ಲಮ್ ಇದೆ ಅಂತ. ನಿಮ್ಗೆ ಏನನ್ನ ಕಣ್ಣಿಗೆ ಆಪ್ರೇಷನ್ ಮಾಡಬೇಕಂದ್ರೆ ಮತ್ತು ಹಾರ್ಟ್ ಪ್ರಾಬ್ಲಮ್ ಇದ್ದರೆ, CT scan ಏನೋ ಆ ಥರ ಏನೋ ಅವಶ್ಯಕತೆ ಇದ್ದರೆ ನಿಮ್ಗೆ ಬೆಂಗಳೂರು ಸಹ ಅವರೇ ಬಂದು ಸಹ ಕರ್ಕೊಂಡು ಹೋಗ್ತಾರೆ. ನಮ್ಮ ಕಡೆಯಿಂದ ಎಲ್ಲ ನಮಗೆ ರೆಫರೆನ್ಸ್ ನಮ್ಗೆ ಕೊಟ್ಟಿದ್ದೀವಿ, ನಿಮ್ಮದು ಆಧಾರ್ ಕೊಟ್ಬಿಟ್ಟು ಬೇರೆ ಏನೋ ಏನೋ ಆ ಥರ ಅವಶ್ಯಕತೆ ಇದ್ದರೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ರಿಕವರ್ ಮಾಡ್ತೀವಿ. ಇದರಲ್ಲಿ ನೋಡಿ, ತುಂಬ ಪದೇ ಪದೇ ಕೋಲಾರಲ್ಲಿ ಯಾರು ಮಾಡೋಕ್ಕಾಗಲ್ಲ ಇದು. ಇದು ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ತುಂಬ ಮುಖ್ಯವಾದ ವಿಷಯ ಇದು. ಜನರಿಗೆ ಈಗ ಈ ಕಾಲದಲ್ಲಿ ಎಜುಕೇಷನ್ ಮತ್ತು ಮೆಡಿಕಲ್ದು ಜನರಿಗೆ ತುಂಬ ಪ್ರಾಬ್ಲಮ್ ಇದೆ. ಜನರು ಏನು ಸಂಪಾದಿಸಿ ಅದರಲ್ಲಿ ದುಡ್ಡು ಎಷ್ಟಿಗೆ ಅದರಲ್ಲಿ ಓಡೋಗ್ತಾ ಇದೆ. ಆ ಥರ ನೀವು ಮಾಡ್ಕೋಬೇಡಿ ದಯವಿಟ್ಟು. ನಮ್ಮ ಕಡೆಯಿಂದ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ತಾವು ಫ್ಯಾಮ್ಲಿ ಕಡೆಯಿಂದ ಯಾರನ್ನ ಇರಲಿ, ಆಲ್ಮೋಸ್ಟ್ ಎಲ್ರಿಗಿದೆ ಇದು. ಇದಕ್ಕೆಲ್ಲ there is no discrimination. ಆ ಥರ ನಮ್ಮಲ್ಲಿ ಯಾವುದಿಲ್ಲ ಇದು. ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ. 29 ತಾರೀಕು ಈ ತಿಂಗಳು, 9ನೇ ತಿಂಗಳು ಇನ್ನು 2024 ಮಹಾಲಕ್ಷ್ಮಿ ಲೇಔಟ್, ಕೀಲ್ಕೋಟ ಮೇನ್ ರೋಡು, ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಮಾಡಿದ್ದೀವಿ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕಂಟಿನ್ಯೂ ನಡೀತಾ ಇರುತ್ತೆ. ಲೇಡೀಸು ಗೈನಿಕಾಲಜಿಸ್ಟ್ ಬೇರೆ ಇರುತ್ತೆ. ಏನೇನು ಪ್ರಾಬ್ಲಮ್ ಇದೆ ಎಲ್ಲದಕ್ಕೂ ನಾವು ಅನುಕೂಲ ಮಾಡಿಕೊಡ್ತೀವಿ. ತಮಗೆ ಮತ್ತೊಂದು ಸಲ ರಿಕ್ವೆಸ್ಟು, ದಯವಿಟ್ಟು ತಾವು ಬನ್ನಿ. ಅದಕ್ಕೆ ಏನಿದೆ ಸೌಲಭ್ಯ ಮಾಡಿಕೊಡ್ತೀವಿ. ಅದ್ರ ಬಗ್ಗೆ ನೀವು ಒಳ್ಳೆ ಇದು ಬೆನಿಫಿಟ್ ತಗೊಳ್ಳಿ ನೀವು. ಇದು ನಮ್ಮ DSF team ಕೋಲಾರದು. ಮತ್ತು ನಮ್ಮದು ಈ ಥರ ಏನೇನು ಇದರಂತೂ ಇದು ನಡೆಸ್ತಾನೆ ಇರ್ತೀವಿ. ಸದ್ಯಕ್ಕೆ ಇದು ಸ್ಟಾರ್ಟ್ ಮಾಡಿದ್ದೀವಿ, ಇದಕ್ಕೆ ನೀವು ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.
ಸರ್, ಡಾಕ್ಟ್ರ್ ಎಲ್ಲಿಂದ ಬರ್ತಾರೆ?
ಡಾಕ್ಟರ್ ಬಂದು ಇದು ವೈದೇಹಿ ಹಾಸ್ಪಿಟಲ್, ಇದು ದೊಡ್ಡ ಮೆಡಿಕಲ್ ಕಾಲೇಜ್ ಇದು. ಇದರಲ್ಲಿ ಎಲ್ಲ ಥರದ ಅನುಕೂಲ ಇದೆ ನಮ್ಮಲ್ಲಿ. ಈ ಥರ ನಮ್ಮದು ಜಾಲಪ್ಪ ಹಾಸ್ಪಿಟಲ್ ಇದೆ, ಅದಕ್ಕಿಂತ ದೊಡ್ಡ ಇದು ಹಾಸ್ಪಿಟಲ್ ಬೆಂಗಳೂರಿಂದ ಬರ್ತಾ ಇಲ್ಲಿ.
ಸರ್, ಬೆಳಿಗ್ಗೆಯಿಂದ ಸಾಯಂಕಾಲ ಯಾವ ಟೈಮಿಂಗ್?
ಸರ್, ಬೆಳಿಗ್ಗೆ 9 ಗಂಟೆ. ಯಾಕಂದ್ರೆ ಇದು ಕೋಲಾರೆಲ್ಲ ನಾವು ಅನೌನ್ಸ್ ಮಾಡ್ತಾ ಇದೀವಿ. ಎಲ್ಲರೂ ಟೈಮ್ ಕೊಡ್ಬೇಕಂದ್ರೆ 6 ಗಂಟೆ ಟೈಮ್ ಬೇಕೇ ಬೇಕದು. ಬೆಳಿಗ್ಗೆ ಎಕ್ಸಾಕ್ಟ್ 9 ಗಂಟೆ ಕಂಟಿನ್ಯೂ 4 ಗಂಟೆ ನಡೆಯುತ್ತೆ.
ಸಾಯಂಕಾಲ 4 ಗಂಟೆ.
4 ಗಂಟೆವರೆಗೆ.
ಸರ್, ಇನ್ನೊಂದು ಮಾತು, ಜನರಿಗೆ ನಿಮ್ಮ ಲೊಕೇಶನ್ ಗೊತ್ತಾಗಲ್ಲ, ಮೊಬೈಲ್ ನಂಬರ್ ಸ್ವಲ್ಪ ನಿಮ್ಮ ಮಾತಲ್ಲಿ ಹೇಳ್ಬಿಡಿ.
ಸರ್, ನಾವು ಸ್ಕ್ಯಾನ್ ಕೊಡ್ತೀವಿ. ಮತ್ತೆ ನಿಮ್ಗೆ ರಿಕ್ವೆಸ್ಟ್ ಅಂದ್ರೆ ತಾವು ಬಂದ್ಬಿಟ್ರೆ ನಾವು ಡಿಸ್ಕಸ್ ಮಾಡ್ತೀವಿ.
ಜಾಗ.
ನೀವು ಅಲ್ಲಿ ಬಂದ್ಬಿಟ್ಟು ಜಾಗ ನೋಡ್ಕೊಂಡು ವಿಡಿಯೋ ಕ್ಲಿಪ್ ಮಾಡಿಬಿಟ್ರೆ ಇನ್ನೂ ನಿಮ್ಗೆ ಒಳ್ಳೆ ಅನುಕೂಲ ಆಗುತ್ತೆ, ಜನರಿಗೆ ಈಸಿ ಆಗುತ್ತೆ ಬರೋಕ್ಕೆ.
ಒಳ್ಳೆದು.
ಅದು ಬೇರೆ ಸ್ಕೂಲ್ ಹೆಸರು ಬೇರೆ ಚೆನ್ನಾಗಿದೆ. ಅದು ಮಹಾಲಕ್ಷ್ಮಿ ಲೇಔಟ್ ಏರಿಯಾ ಫೇಮಸ್. ಅದೂ ತಮ್ಮಲ್ಲಿ ಆ ಥರ ಬೇಕೇ ಅಂದರೆ ಒಂದ್ಸಲ ವಿಡಿಯೋ ಮಾಡೋಣ ನಾವು. ಇದು ನಮ್ಮದು DSF team, Khizar Pasha, Abdul Rashid, Abdul Khayyum Bhai, Khaja, ಇನ್ನೊಬ್ರು ನಮ್ಮ ಮೌಲಿ ಸಾಬ್ ಬರ್ತಾರೆ, ಇಸಾಕ್ ಸಾಬ್ ಅಂತ. ನಾವು ಐದು ಜನ ಕೋಲಾರ ಟೀಮಲ್ಲಿ ಮಾಡ್ತಾ ಇದ್ದೀವಿ. ನಾವು ಬೇರೆ ಬೇರೆ ಉದ್ದೇಶ ನಡೀತಾ ಇದೆ. ಇದರಲ್ಲಿ ನೋಡಿ, ಈ ಸಲ ನೆಕ್ಸ್ಟ್ ನಮ್ದು ಏನಿದೆ ನಿಮ್ಗೆ ಎಲ್ಲ ತಿಳಿಸ್ಕೊಡ್ತೀವಿ.
ಅದು ಹೆಲ್ತ್ ಕ್ಯಾಂಪ್ ಫಸ್ಟ್ ಟೈಮಾ ಇಲ್ಲ ನೀವು?
ಇದು ನಮ್ಮ ಕಡೆಯಿಂದ ಮೊದಲು ಸರಿ ಆಗ್ತಾ ಇರೋದು ಇದು.
ಹೌದಾ? ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ ನೀವು?
ಮೊದಲು ಸರಿ ಈ ಸಲ ನಮ್ದು ಪ್ಲಾನ್ ಇದೆ ನಮ್ದು. ನಮ್ದು ಪ್ಲಾನ್ ಇದೆ. ಸದ್ಯಕ್ಕೆ ನಾವು ಡಿಸ್ಕಸ್ ಮಾಡಬೇಕು.
ಇದು ಮುಂದುವರ್ಸ್ಕೊಂಡು ಹೋಗ್ತೀರಾ ಇದು?
100% ಒಂದು ಪ್ಲಾನ್ ಇದೆ. ನಮ್ಮಲ್ಲಿ ಎಜುಕೇಶನ್ ಬೇರೆ ಇದೆ, ಜಾಬ್ ಫೇರ್ ಇದೆ, ಹೆಲ್ತ್ ಕ್ಯಾಂಪ್ ಇದೆ, ಏನು ಅನುಕೂಲ ಇದೆ, ಸ್ಕಾಲರ್ಶಿಪ್ ಇದೆ.
ಹಾಂ ಹಾಂ
ಆಲ್ರೆಡಿ ನಾವು ಮಾಡ್ಕೊಂಡು ಬರ್ತೇವೆ. ಸುಮಾರು ನಾವು ಇದು ನಮ್ದು ಸ್ಟಾರ್ಟ್ ಆಗಿ 2014ರಲ್ಲಿ ಸ್ಟಾರ್ಟ್ ಮಾಡಿರೋದು ನಾವು. ನಾವು ಬೇರೆದ್ರಲ್ಲಿ ಇರ್ತೀವಿ. ಈಗ ಎಜುಕೇಷನ್ ಆಲ್ಮೋಸ್ಟ್ ಎಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. 3 ವರ್ಷ ನಮ್ದು ಸ್ಕಾಲರ್ಶಿಪ್ ನಡೀತಾ ಇದೆ. ಇನ್ನು ಜಾಸ್ತಿ ಇದನ್ನ ಅದೆಲ್ಲ ನೆಕ್ಸ್ಟ್ ನಾವು ಫರ್ದರ್ ಡಿಸ್ಕಸ್ ಮಾಡೋಣ. ಸದ್ಯಕ್ಕೆ ಇದ್ರ ಮೇಲೆ ಸ್ವಲ್ಪ ನಿಮ್ಮ ಕಡೆ ನಾವು ಪ್ರೆಸ್ ಕಡೆಯಿಂದ ನಮ್ಮದು ಇದು E9 ಕಡೆಯಿಂದ ನಾವು ಇದಕ್ಕೆ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದೀವಿ. ತುಂಬ ಸಂತೋಷ, ನೀವು ಬಂದು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ತಾವು ಸ್ವಲ್ಪ ಜನರಿಗೆ ಅನುಕೂಲ ಮಾಡಿಕೊಡಿ, ಸ್ವಲ್ಪ ಸ್ಪ್ರೆಡ್ ಮಾಡಿ ಬೇಗ. ಯಾಕಂದರೆ ಸುಮಾರು ಜಸ್ಟ್ ಐದಾರು ದಿವಸ ಟೈಮ್ ಇದೆ ಇದು.
Okay sir.
Okay.
अस्सलामुअलैकुम रहमतुल्लाहि व बरकातहू। मैं बहैसियत DSF trustee Abdul Qayyum Kolar के तमाम शहरियान को खुशखबरी के साथ इत्तला दी जाती है कि फ्री हेल्थ कैंप 29/9/2024 बरोज़ इतवार महालक्ष्मी लेआउट नज़द हरी बिल्डिंग नर्चर इंटरनेशनल स्कूल में रखा गया है, जिसमें जनरल मेडिसिन, Cancer, heart, neurology, urology, kidney, ENT, आंख वगैरह का मुफ्त इलाज होगा। ज़रूरतमंद अहबाब से ज़रूर फ़ायदा उठाएं। आते वक्त अपना आधार कार्ड ज़रूर साथ लाएं। जिन अहबाब को जो भी ऑपरेशन की ज़रूरत पड़ेगी, इंशाअल्लाह बेंगलुरु में वैदेही हॉस्पिटल में इलाज होगा।
जो वहाँ का टाइमिंग क्या से क्या टाइम तक है सर सुबह?
9 बजे से 5 बजे, 4 बजे तक इंशाअल्लाह।
वो जो पेशेंट आता है ना,
जो ज़रूरतमंद पेशेंट्स को अगर बेंगलुरु को तुम्हें बुला लग जाती कि क्या उन हॉस्पिटल से बुला लग जाती?
नहीं, हमारे DSF team से हॉस्पिटल वाले मिलके बुलाते हैं।
तुम्हारी
जरूर लाना है।
आधार कार्ड ज़रूर अपने साथ लाएं।
सब पेशेंट्स आधार कार्ड लेके आना।
आते वक्त साथ में ले लगा।
Thank you.
बस।
बस।
हाँ, शुरू।
अस्सलाम वालेकुम वरहमतुल्लाहि वबरकातुहू। शहरियान कोलार को ये खुशखबरी दी जाती है कि अल्हम्दुलिल्लाह आने वाली इतवार को 20 पर 9 तारीख़ 9वां महीना 2024 DSF team की तरफ से एक हेल्थ कैंप रखा गया है, फ्री हेल्थ कैंप रखा गया है। महालक्ष्मी लेआउट नर्चर इंटरनेशनल स्कूल में इतवार के दिन ये हेल्थ कैंप रखा गया है फ्री, जिसमें अल्हम्दुलिल्लाह बेंगलुरु की मशहूर हॉस्पिटल वैदेही से बड़े बड़े और मशहूर डॉक्टर आ रहे हैं, जो हर किस्म की छोटी और बड़ी बीमारी का इलाज करेंगे, जिसमें शुगर, कैंसर और हार्ट, किडनी, जितने भी किस्म की बीमारियां हैं उसका चेकअप भी करेंगे। अगर किसी को ऑपरेशन की ज़रूरत होगी तो इंशाअल्लाह DSF team की तरफ से ऑपरेशन भी फ्री कराने की कोशिश की जाएगी। तो लिहाजा सभी शहर वालों से गुजारिश है कि जो ज़रूरतमंद अहबाब हैं, जो बीमारियों से जूझ रहे हैं, वो आने वाली इतवार को आकर के अपना इलाज कराएं। इंशाअल्लाह फ्री इलाज किया जाएगा। और इस बात का ख़ास ख्याल रखें कि आते वक्त हर कोई बीमार अपने साथ में अपना आधार कार्ड ज़रूर लेकर के आए। आधार कार्ड लाना ना भूलें।
इंशाअल्लाह।
अस्सलाम वालेकुम वरहमतुल्लाह।
वबरकातुहू।